ಹಾಯ್ ಆಲ್, ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel. Nanu Nanna Life. ಬೆಳಗ್ಗೆ ಎದ್ದ ತಕ್ಷಣ ನಾನು ರಾಜೇಶ್ವರಿಯ ಮುಂದೆ ಅರ್ಚನೆ ಮಾಡ್ತೀನಿ, ಆಮೇಲೆ ಮಿಕ್ಕಿದ ಕೆಲಸ ನೋಡ್ತೀನಿ. ಸೊ ಇವತ್ತು ಬಂದುಬಿಟ್ಟು friday vlog. ಸೊ ಬೆಳಿಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ದಿನಗಳ ನಂತರ ವ್ಲಾಗ್ನ ಮಾಡ್ತಾಯಿದ್ದೀನಿ ಇವತ್ತು. ಸೊ ಸ್ವಲ್ಪ ನನಗೆ ಆರೋಗ್ಯದಲ್ಲೂ ಕೂಡ ಸ್ವಲ್ಪ ಏರುಪೇರಾಗಿತ್ತು. ಸೊ ಈ ಒಂದು ಕೋಲ್ಡ್ ವೆದರ್ಗೆ ನನಗೂ ಕೂಡ ಹೆಲ್ತ್ ಅಪ್ಸೆಟ್ ಆಗಿದ್ದರಿಂದ ನಾನು ಹೆಚ್ಚಾಗಿ ವೀಡಿಯೋಸ್ ಕೂಡ ಏನೂ ಹಾಕ್ತಾ ಇರಲಿಲ್ಲ. ಸೊ ಇವತ್ತು ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. So Friday vlog. So ಇವತ್ತಿನ ಪೂಜೆ ಮತ್ತು ಒಂದು ಸಿಹಿ ವಿಷಯ ಕೂಡ ನಾನು ಇವತ್ತು ಈ ಒಂದು ವ್ಲಾಗ್ನಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಮಿಸ್ ಮಾಡ್ದೇನೆ ಇವತ್ತಿನ ಈ ವ್ಲಾಗ್ನ ಕಂಟಿನ್ಯೂಸ್ ಆಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನೀವೇನಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಬೆಳಿಗ್ಗೆ ಹಿಂದೆಯೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಆಲ್ಮೋಸ್ಟು ನನ್ನ ಒಂದು ಪೂಜೆಯ ವ್ಲಾಗ್ ಅಷ್ಟೇ ಇದು. ಸೊ ಹೇಳ್ತೀನಿ ಏನು ಅಂತ ಖುಷಿ ವಿಷಯಗಳನ್ನ ಶೇರ್ ಮಾಡ್ಕೊತೀನಿ. ಹೊರಗಡಿನ ಕೆಲಸ ಮುಗಿದ ತಕ್ಷಣ ಒಳಗಡೆ ಕೂಡ ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಒಳಗಡೆ ಕೂಡ ಶುಚಿ ಮಾಡ್ಕೊತಾ ಇದ್ದೀನಿ. ಸೊ ನಮ್ಮನೇಲಂತೂ ಎಷ್ಟು ನಾವು ಕ್ಲೀನ್ ಮಾಡಿದ್ರು ಕೂಡ ಸಾನ್ವಿ ಮತ್ತು ಅಮೋಘ್ ಸೇರಿಕೊಂಡು ಚೆನ್ನಾಗಿ ಗಲೀಜು ಮಾಡ್ತಾರೆ. ಸೊ ಒಂದು ಇಟ್ಟಿದ್ದ ವಸ್ತು ಕೂಡ ಒಂದು ಕಡೆ ಇರೋದಿಲ್ಲ. ಸೋಫಾ ಕವರ್ ಅಂತೂ ಇರೋದೇ ಇಲ್ಲ. ಸೊ ಅಲ್ಲಿ ಇಲ್ಲಿ ಹಾಕ್ಬಿಟ್ಟಿರ್ತಾರೆ, ತೆಗೆದು ತೆಗೆದು ಎಸೆಯೋದು ಈ ರೀತಿ ಮಾಡ್ತಾರೆ. ಸೊ ಬೆಳಿಗ್ಗೆ ಯಾವಾಗಲೂ ಇದು ರೊಟೀನ್ ಅಭ್ಯಾಸ ಆಗಿಬಿಟ್ಟಿದೆ. ಸೊ ಎಲ್ಲ ಕ್ಲೀನ್ ಮಾಡೋದು, ಹಾಕೋದು, ಮತ್ತು ಕ್ಲೀನ್ ಮಾಡೋದು, ಮತ್ತು ಸಂಜೆ ಒಂದ್ಸಲ ಎಲ್ಲ ಎತ್ತಿಕ್ಕೋದು, ಕ್ಲೀನ್ ಮಾಡೋದು ನಡೀತಾನೇ ಇರುತ್ತೆ. ಸೊ ಅದಲ್ಲದೆ ಆಟ ಸಾಮಾನು, ಪಾತ್ರೆಗಳು ಎಲ್ಲ ತೊಗೊಂಬಂದು ಸೋಫಾ ಕೆಳಗಡೆ ಅಲ್ಲಿ ಇಲ್ಲಿ ಎಲ್ಲ ಹಾಕ್ಬಿಟ್ಟಿರ್ತಾರೆ. ಸೊ ಎಲ್ಲವನ್ನು ಕೂಡ ನಾನು ತೆಗೆದು ಮತ್ತೆ ಅದದ್ರ ಜಾಗಕ್ಕೆ ಮತ್ತೆ ಸೇರಿಸ್ತೀನಿ ನಾನು. ಸೇರಿಸಿ ಆಮೇಲೆ ಎಲ್ಲ ಕ್ಲೀನ್ ಮಾಡಿಕೊಂಡು ಕಸ ಗುಡಿಸಿ ಮನೆಯೆಲ್ಲ ಒರೆಸೋ ಅಂಥದ್ದು. ಒರೆಸಿದ ಒಂದು ಅರ್ಧ ಅವರ್ 1 ಅವರ್ಗೆಲ್ಲ ಅವ್ರು ಏನಾದರೂ ಎದ್ದಿದ್ರೆ ಬೆಳಗ್ಗೆ ಹೊತ್ತು ಆವಾಗಲೂ ಕೂಡ ಮತ್ತೆ ಯಥಾ ಪ್ರಕಾರ ಗಲೀಜು ಮಾಡ್ತಾನೆ ಇರ್ತಾರೆ. ಸೊ ನಾನು ಬಿಡೋದಿಲ್ಲ, ಕ್ಲೀನ್ ಮಾಡ್ತಾನೆ ಇರ್ತೀನಿ. ಸೊ ಯಾರಾದರೂ ಸಡನ್ಲಿ ಬಂದಾಗ ಏನಪ್ಪ ಮನೆ ಹಿಂಗಿಟ್ಕೊಂಡಿದ್ದಾರೆ ಅಂತ ಅನಿಸ್ಬೇಕು, ಆ ರೀತಿ ಮಾಡಿಬಿಡ್ತಾರೆ ಇಬ್ಬರು ಸೇರಿಕೊಂಡು. ಸೊ ಏನು ಮಾಡೋಕ್ಕಾಗಲ್ಲ, ಮಕ್ಕಳಿರೋ ಮನೆ ನಿರ್ವಯ ಪ್ರಸಂಗ ಅಂತ ಹೇಳಿಬಿಟ್ಟು ನನ್ನ ಪಾಡಿಗೆ ನಾನು ಏನು ಮಾಡಬೇಕು ಅದನ್ನು ಮಾಡ್ತಾನೇ ಇರ್ತೀನಿ. ಸೊ ಬನ್ನಿ, ಇವತ್ತು ಇವಾಗ ಮನೆ ಒರೆಸ್ಕೊಳ್ಳೋಣ ಅಂತ ಒರೆಸ್ಕೊತಾ ಇದ್ದೀನಿ. ಸೊ ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಮನೆ ಒರೆಸ್ಕೊತಿದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಡೈಲಿ ನೋಡ್ತಾ ಇರ್ತಾರೋ ಅವ್ರಿಗೆ ಗೊತ್ತೇ ಇರುತ್ತೆ. ಸೊ ವಿಶೇಷ ದಿನಗಳಲ್ಲಿ ಈ ರೀತಿ ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸಿ ನಾನು ಮನೆಯನ್ನು ಕ್ಲೀನ್ ಮಾಡ್ಕೊತೀನಿ, ಒರೆಸ್ಕೊತೀನಿ. ಸೊ ತುಂಬಾ ಪಾಸಿಟಿವ್ ವೈಬ್ಸ್ ತುಂಬ ಚೆನ್ನಾಗಿರುತ್ತೆ ಇದರಿಂದ. ಸೊ ಡೈಲಿ ಕೂಡ ಮನೆ ಒರೆಸೋವಾಗ ಹಾಕ್ಕೊಬೋದು, ಬಟ್ ಆದರೆ ನಾನು ವಿಶೇಷ ದಿನಗಳಲ್ಲಿ ಹೆಚ್ಚಾಗಿ ಬಳಸೋವಂಥದ್ದು. ಸೊ ಸರಿ ಅಂತ ಹೇಳಿಬಿಟ್ಟು ಇವಾಗ ಮನೆ ಒರೆಸ್ಕೊತಾ ಇದ್ದೀನಿ, ನೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ಹಿಂದೆ ದಿನ ಏನು ಗುರುವಾರ ಇರುತ್ತೋ ಅವತ್ತಿನ ದಿನವೇ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀನಿ ಫುಲ್ಲು ನೀಟಾಗಿ. ಸೊ ಆ ನಂತರ ಬಂದುಬಿಟ್ಟು ಮತ್ತೆ ಅಡುಗೆ ಎಲ್ಲ ಮಾಡಿರ್ತೀವಲ್ಲ ಅಂತ ಹೇಳಿ ಮತ್ತೆ ಬೆಳಿಗ್ಗೆ friday ಬೆಳಿಗ್ಗೆ ಕೂಡ ಸ್ವಲ್ಪ ಮೇಲ್ಮೇಲೆ ಮತ್ತೆ ಕ್ಲೀನ್ ಮಾಡ್ಕೊತೀನಿ. ಸೊ ಇವಾಗ ಎಲ್ಲ ಕ್ಲೀನಾಗಿ ನಾನು ಕೂಡ ಶುಚಿಯಾಗಿ ಬಂದು ದೇವ್ರ ದೀಪಾರ್ಚನ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಸೊ ಇವಾಗ ಹೂಗಳೆಲ್ಲ ಇಟ್ಕೊಂಡು ಪೂಜೆಗೆ ನಾನು ರೆಡಿ ಮಾಡ್ಕೊತಿದ್ದೀನಿ. ಫಸ್ಟಿಗೆ ದೇವ್ರ ಮನೆಯೆಲ್ಲ ನೀಟಾಗಿ ಒರೆಸ್ಕೊಂಡು ಆನಂತರ ನೀಟಾಗಿ ಹೂವೆಲ್ಲ ಇಟ್ಕೊಂಡು ಇವಾಗ ದೇವ್ರ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಇವತ್ತು ಬೆಳಿಗ್ಗೆನೇ ನಾನು ಪೂಜೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ಯಾಕೆ ಅಂತ ಮುಂದೆ ಹೇಳ್ತೀನಿ. ಹಾಗೆ ಇವತ್ತು friday ಇರೋದ್ರಿಂದ ಬೇಗನೆ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಬೇಗ ಎದ್ದೆ. ಬಟ್ ಆದರೆ ನಿಜಕ್ಕೂ ಬೇಗ ಪೂಜೆ ಮಾಡೋದಕ್ಕಾಗಲಿಲ್ಲ. ನಾನು ಪೂಜೆ ಮಾಡೋಷ್ಟ್ರಲ್ಲಿ ಆಲ್ರೆಡಿ 9:30 ಆಗಿಬಿಟ್ಟಿತ್ತು. ಸೊ ನಾನು ಎಲ್ಲ ಕೆಲಸ ಮುಗಿಸಿ ಸ್ನಾನ ಮಾಡಿ ಬಂದು ನಾಷ್ಟ ಕೂಡ ರೆಡಿ ಮಾಡಿ, ಆ ಮಗುಗೂ ಕೂಡ ರೆಡಿ ಮಾಡಿ, ಅವನಿಗೂ ಕೂಡ ಬಾಕ್ಸ್ ಹಾಕಿ ಅವನ್ನ ಸ್ಕೂಲಿಗೆ ಕಳಿಸಿ, ಅವ್ನ ಸ್ಕೂಲಿಗೆ ಹೋದ್ಮೇಲೆ ನಾನು ಪೂಜೆ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಯಾಕೆ ಅಂದರೆ ಸಾನ್ವಿ ನಾನು ಎಲ್ಲ ರೆಡಿ ಆದ್ರೂ ಕೂಡ ನನಗೆ ಪೂಜೆ ಮಾಡೋದಕ್ಕೆ ಬಿಡಲಿಲ್ಲ. ಅವಳು ತುಂಬ ಅಳ್ತಾನೇ ಇದ್ಲು ಇವತ್ತು, ಹಾಗಾಗಿ ಲೇಟ್ ಆಗಿಬಿಡ್ತು. ಸೊ ಏನು ಖುಷಿ ವಿಷಯ ಅಂತ ಹೇಳ್ತೀನಿ ಅಂದೆ. ಸೊ ನೋಡ್ತಾ ಇರ್ಬೋದು ನೀವು, ನನಗಂತೂ ತುಂಬಾ ಖುಷಿ ಆಗ್ತಾಯಿದೆ. ಸೊ ನಮ್ಮನೆಗೆ ಪುಟ್ಟ ಲಕ್ಷ್ಮಿ ಮತ್ತು ಗಣೇಶನ ಕರ್ಕೊಂಡು ಬಂದಿದ್ದೀವಿ. ಸೊ ಬೆಳ್ಳಿದು ತೊಗೊಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು ನನಗೆ, ತುಂಬ ದಿನ ಅಂದರೆ ತುಂಬ ದಿನ. ಸೊ ತೊಗೊಂಡಿರಲಿಲ್ಲ, ಇವಾಗ ಕೈಗೂಡು ಬಂತು. ಸೊ ಏನು ಹೇಳ್ತಾರಲ್ಲ, ಒಂದು ಹುಲ್ಕಡ್ಡಿ ಅಲ್ಲಾಡಬೇಕು ಅಂತಂದರೂ ಕೂಡ ದೇವರ ಇಚ್ಛೆ ಅದು. ಸೊ ನಾವು ಯಾವಾಗ ಏನು ತೊಗೋಬೇಕು ಅನ್ನೋದು ಕೂಡ ಅವನ ಇಚ್ಛೆ ಅಂತಲೇ ಹೇಳ್ಬೋದು. ಸೊ ತುಂಬ ದಿನಗಳಿಂದ ಅಂದ್ಕೊಂಡು ನಾನು ಇವಾಗ ತೊಗೊಂಡಿದ್ದೀನಿ, ತುಂಬಾ ಖುಷಿ ಆಯಿತು. ಬೆಳ್ಳಿದು ಗಣೇಶ ಚಿಕ್ಕದು, ಹಾಗೆ ಲಕ್ಷ್ಮಿ. ನೀವು ಕೇಳ್ಬೋದು ಯಾಕೆ ಇಷ್ಟೊಂದು ಚಿಕ್ಕದು ಅಂತ ಹೇಳ್ಬಿಟ್ಟು. ಸೊ ಯಾಕೆ ಅಂದರೆ ನಮ್ಮ ಕೈ ಮುಷ್ಟಿಲಿ ಏನು ಇದೆಯೋ ಅದು ಅಷ್ಟು ಕೈ ಮುಷ್ಟಿ ಒಳಗಡೆನೇ ಇರಬೇಕು. ಸೊ ಅಷ್ಟಿದ್ದರೆ ಮಾತ್ರನೇ ಮನೇಲಿ ಇಟ್ಕೊಂಡು ನಾವು ಪೂಜೆ ಮಾಡೋಕ್ಕೆ ಸಾಧ್ಯ. ಇಲ್ಲ ಅಂದರೆ ನಾವು ಅದಕ್ಕೆ ದಿನಾ ನಾವು ಅಭಿಷೇಕ ಮಾಡಬೇಕಾಗತ್ತೆ. ಸೊ ನಾನಿವತ್ತು ಫಸ್ಟ್ ಡೇ ಇಡ್ತಿದ್ದೀನಿ ಅಂತ ಅಭಿಷೇಕ ಮಾಡಿದ್ದೀನಿ. ಸೊ ಅಭಿಷೇಕ ಮಾಡಬೇಕಾದ್ರೆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯಿಂದ ನಮಗೆ ಪ್ರಸಾದ ಕೂಡ ಆಯಿತು. ಹೂ ಬಿತ್ತು, ನೋಡಿರ್ಬೋದು ನೀವು ಆವಾಗಲೇ ಹೂ ಬಿತ್ತು. ನನಗಂತೂ ತುಂಬ ಖುಷಿಯಾಯಿತು. ಸ್ವಲ್ಪ ಹಾಲು ಮತ್ತು ಡ್ರೈ ಫ್ರೂಟ್ಸು, ಸಕ್ಕರೆ ಎಲ್ಲ ಹಾಕಿ ನಾನು ಇವತ್ತು ಬಾಳೆಹಣ್ಣು ಎಲ್ಲವನ್ನು ಹಾಕಿ ನಾನು ದೇವರಿಗೆ ಅಂದರೆ ಏನು ಅಭಿಷೇಕವನ್ನು ಮಾಡಿ ಆನಂತರ ಮತ್ತೆ ಅದನ್ನು ಏನು ಅಕ್ಕಿಯಲ್ಲಿ ಇಟ್ಟು ಪೂಜೆಯನ್ನು ಮಾಡ್ತಾಯಿದ್ದೀನಿ. ತುಂಬಾ ಖುಷಿಯಾಯಿತು ನನಗಂತೂ, ಏನೋ ಒಂಥರ ಖುಷಿ ನೆಮ್ಮದಿ. ನನಗೆ ತುಂಬ ದಿನದಿಂದ ಅಂದ್ಕೊತಾ ಇದ್ದೆ. ಸೊ ಇವಾಗ ನೆರವೇರಿದೆ, ಅದಕ್ಕೆ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತಾ ಇತ್ತು. ಸೊ ಇವತ್ತು ಅಭಿಷೇಕದ ಜೊತೆಗೇ ಎಲ್ಲವನ್ನ ಕೂಡ ಶೇರ್ ಮಾಡ್ಕೊಳ್ಳೋಣ. ಅದೇ ಎಸ್ಟರ್ಡೇ ಗುರುವಾರ ತೊಗೊಂಬಂದಿದ್ದು, ಗುರುವಾರ ನೈಟು ತೊಗೊಂಡು ಬಂದೆ. ಸೊ friday ಗೆ ಸರಿ ಹೋಯಿತು ಪೂಜೆ ಮಾಡೋದಕ್ಕೆ. ತುಂಬ ಅಂದರೆ ತುಂಬ ತುಂಬ ಖುಷಿ ಆಗ್ತಾಯಿದೆ. ಸೊ ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ, ಹಾಗೆಯೇ ಇವಾಗ ಸಾನ್ವಿ ಕೂಡ ಆಲ್ರೆಡಿ ನೋಡಿ ಯಾವಾಗೂ ಕೂಡ ಎದ್ದಿದ್ಲು. ಮತ್ತು ನಾನು ಅವಳನ್ನ ಸಮಾಧಾನ ಮಾಡಿ ಮಲಗಿಸಿ, ಅಮ್ಮೋಗಿ ಕೂಡ ಸ್ಕೂಲಿಗೆಲ್ಲ ಕಳಿಸಿ, ನಾನು ಎಲ್ಲ ಕೆಲಸ ಆದಮೇಲೆ ಮತ್ತೆ ಪೂಜೆ ಮಾಡೋಕ್ಕೆ ಬಂದಿದ್ದೆ. ಸೊ ಆದರೂ ಕೂಡ ಮತ್ತೆ ಇವಾಗ ಬಂದಿದ್ದಾಳೆ. ಸೊ ಮಕ್ಕಳಿರೋ ಮನೇಲಿ ಕೆಲಸ ಆಗೋದೇ ಇಲ್ಲ ಫ್ರೆಂಡ್ಸ್, ಹಾಗಾಗಿ ತುಂಬ ಲೇಟ್ ಆಗಿಬಿಡುತ್ತೆ ಕೆಲಸಗಳು ಆಗೋದು. ಸೊ ಒಟ್ಟಿನಲ್ಲಿ ಪೂಜೆ ಅಂತೂ ನೋಡಿ ನಾನು ಹೇಳಿದೆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯಿಂದ ಹೂವು ಬಿತ್ತು ಅಂತ. ಸೊ ಹಾಗಾಗಿ ಮತ್ತೆ ನಾನು ಬೇರೆ ಹೂವನ್ನ ಇಡ್ತಾ ಇದ್ದೀನಿ. ಸೊ ತುಂಬ ಖುಷಿ ಆಯಿತು. ನಾನು ಅಭಿಷೇಕ ಮಾಡೋ ಟೈಮಿಗೇ ಮಾಡ್ತಾ ಇದ್ದೆ. ನಾನು ತುಂಬ ಹೊತ್ತಾಯಿತು ಹೂವು ಇಟ್ಟು, ಆಯಿತಾ, ಹೂವು ಇಟ್ಟು ತುಂಬ ಹೊತ್ತಾಯಿತು. ಅಭಿಷೇಕ ಮಾಡೋ ಟೈಮ್ಗೆ ನನಗೆ ಹೂ ಬಿತ್ತು, ಬಲಗಡೆಯಿಂದನೇ ಬಿತ್ತು. ದೇವರ ಪ್ರಸಾದ ಅಂತ ಹೇಳ್ಬಿಟ್ಟು ತೊಗೊಂಡೆ. ಇನ್ನೂ ತುಂಬ ತುಂಬ ಖುಷಿ ವಿಷಯಗಳಿದೆ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋವಂಥದ್ದು. ಸೊ ನಾನು ಮುಂದೆ ಇನ್ನೊಂದ್ಸಲ ಯಾವಾಗಾದರೂ ಶೇರ್ ಮಾಡ್ಕೊತೀನಿ. ಸೊ ಏನು ಅಂತ ಹೇಳ್ತೀನಿ ಅದನ್ನು. ಸೊ ಒಟ್ಟಿನಲ್ಲಿ ಇವತ್ತಿನ ಈ ಒಂದು friday ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು. ಸೊ ಕಮೆಂಟಲ್ಲಿ ಕೇಳ್ತಾ ಇರ್ತೀರಾ ತುಂಬ ಜನ, ನಿಮ್ಮ ಹೇರ್ ತುಂಬ ಲಾಂಗ್ ಇದೆ, ಸೊ ಏನು ಯೂಸ್ ಮಾಡ್ತೀರಾ, ಆಯಿಲ್ ಬಗ್ಗೆ ಎಲ್ಲ ತಿಳಿಸಿ ಅಂತ. ಸೊ ನನಗೆ ಟೈಮ್ ಆಗ್ತಾಯಿಲ್ಲ ನನಗೆ ಮಾಡೋದಕ್ಕೆ. ಸೊ ಮುಂದೆ ಖಂಡಿತ ನಾನು ಮಾಡ್ತೀನಿ ಫ್ರೆಂಡ್ಸ್, ವೆಯ್ಟ್ ಮಾಡ್ತಾಯಿರಿ. <coughs> ನೋಡಿ ವಾಯ್ಸ್ ಇನ್ನೂ ಕೂಡ ಸ್ವಲ್ಪ ಸರಿ ಹೋಗಿಲ್ಲ, ಸೊ ಮುಂದೆ ಮಾಡ್ತೀನಿ. ಇದು ಬಂದುಬಿಟ್ಟು ನಾನು ಅಭಿಷೇಕ ಮಾಡಿದ್ನಲ್ಲ ಅದು. ಸೊ ಸಾನ್ವಿಗೆ ನನಗೆ ಎಲ್ರಿಗೂ ಕೂಡ ಪ್ರಸಾದ ಥರ ತೊಗೊಂಡ್ವಿ. ಸೊ ಆಮೇಲೆ ಆ ಮಗು ಕೂಡ ಎತ್ತಿಟ್ಟಿದ್ದೆ ನಾನು. ಏನು ಅಭಿಷೇಕ ಮಾಡ್ತೀವೋ ದೇವ್ರ ಮೇಲೆ, ಅದು ಪ್ರಸಾದ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಮೃತ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು. ಮಧ್ಯ ಮಧ್ಯ ವಾಯ್ಸ್ ಹೋಗ್ತಾ ಇದೆ ಫ್ರೆಂಡ್ಸ್, ಏನಾದರೂ ಡಿಸ್ಟರ್ಬ್ ಆದರೆ ಸಾರಿ. ಸೊ ಫುಲ್ಲು ವ್ಲಾಗ್ನ ನೋಡಿ ಫ್ರೆಂಡ್ಸ್, ಯಾರು ಸ್ಕಿಪ್ ಮಾಡಬೇಡಿ. ಹಾಗೆ ನಿಮ್ಗೆ ಏನನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನನಗೆ ಯೂಟ್ಯೂಬಿಂದ ಪೇಮೆಂಟ್ ಬರ್ತಿದೆಯಾ ಅಂತ ಕೇಳ್ತಿರ್ತೀರಾ, ಸೊ ಅದ್ರ ಬಗ್ಗೆ ಕೂಡ ನಾನು ಇನ್ನೊಂದ್ಸಲಿ ಮಾತಾಡ್ತೀನಿ ಅಂತ ಹೇಳ್ತಾ, ಹಾಗೆ ನಮ್ಮ ಮನೆಯವರು ಕೂಡ ಅವ್ರದ್ದು ಕೂಡ ಸ್ನಾನ ಎಲ್ಲ ಮುಗ್ದಿತ್ತು, ಅವರು ಕೂಡ ದೇವರಿಗೆ ನಮಸ್ಕರಿಸ್ತಾಯಿದ್ರು. ಸೊ ಇವತ್ತು ತುಂಬ ಲೇಟ್ ಆಗಿಬಿಡ್ತು ಬಿಡಿ ಪೂಜೆ ಮಾಡೋದು. ಸೊ ಏನಾದರೂ ವಿಶೇಷ ಇದ್ದಾಗೇ ಲೇಟ್ ಆಗುವಂಥದ್ದು. ಸೊ ಆಮೇಲೆ ಅವರಿಗೂ ಕೂಡ ನಾನು ಪ್ರಸಾದವನ್ನು ಕೊಟ್ಟೆ. I think ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ. ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. Thank you, love you, bye.